ಕಾಲ್ ಕಿಸಿದ್ರ ಮೂರ.
ಗಂಡ ಮತ್ತು ಹೆಣ್ಣ.
ಏ ಯಾವ ಮಾರಾಣಿ, ಏ ಹಗ್ಗ ಜಗ್ಗು ನಮ್ಮ ರೋಪ್ ಮಾವ ಇದ್ದಂಗ ಅದಿಲ್ವ? ಯಾ ನಮ್ಮನಿ ಹಾಡಿದ್ವು ತಂದೆ? ಯಾವ?
ಏ ಅಜ್ಜ ಅವ್ರಿಗೆ ಹಂಗೆಲ್ಲ ಸಿಕ್ಕ ಸಿಕ್ಕಾಗ ಮಾತಾಡಿ ಪಾಪಕ್ಕೆ ಗುರಿ ಆಗಬೇಡ. ನಾವ್ಯಾರೆಂಬುದು ತಿಳಿದು ಮಾತನಾಡಲೇ ಮಗನ.
ಅಯ್ಯೋ ಯಪ್ಪ, ಯಾರೋ ಸ್ವಾಮಿಗಳ ತಪ್ಪಾತ್ರಿ ಗುರುವೇ, ಯಾರನ್ನೋ ಬೇ ಮಾಡಿ ನಾ ಪಾಪಕ್ಕೆ ಗುರಿ ಹಾಕಣೆ ಅಂಬಲ್ಲ, ಕ್ಷಮ ಮಾಡ್ರಿ ಅಪ್ಪ.
ತಥಾಸ್ತು. ಓಂ ಹರ ಹರ, ಓಂ ಹರ ಹರ. ನಿನ್ನ ತಪ್ಪನ್ನು ನೀನು ತಿದ್ದಿಕೊಂಡ ಮೇಲೆ ನಿನಗೆ ನಾನು ಕ್ಷಮಾದಾನ ಮಾಡಿದ್ದೀನಿ. ಕಿತ್ಕೊಂಡು ಮ್ಯಾಲ ಕೇಳಿ ಮಗನ.
ನೀವು ಎಂಥ ಸ್ವಾಮಿ ಇರ್ಬೇಕಂತನ ಅಲ್ರಿ, ಕೈಯಾಗ ಓಸಿ ಪೇಪರ್ ಹಿಡ್ದಾನ, ಮೈಯಾಗ ಸ್ವಾಮಿಗಳು ಡ್ರೆಸ್ ಹಾಕ್ಯಾನ, ದನಿ ಮಾತ್ರ ವಹಿವಾಟಿನ ದನಿ ಐತಿ. ಕಾಲು ನೋಡ್ತೀಯ, 20 ವರ್ಷದಿಂದ ಕಬಡ್ಡಿ ಆಡಿದ ಕಾಲು ಅನ್ನೋದು ನನಗೂ ಗುರ್ತಾಗತೈತಿ. ಯಾರು ಇರ್ಬೇಕು ಇವ?
ಎಲ್ಲೋ ಭಕ್ತ, ನಿನಗೆ ನಾನು ಸಂಪೂರ್ಣ ಕ್ಷಮಾ ಮಾಡಿದ್ದೇನೆ. ಇದು ತವಾ ಹೇಳ್ತಾನೆ. ಇನ್ನು ಮ್ಯಾಲ ಈ ಕಜ್ಜಾಯ ಅಜ್ಜಾರ ಕಜ್ಜಾಯದ ವಜ್ಜಾನ ಮಗನ ನೀನೋ ಹೊರಬೇಕಾಗತ್ತೆ. ಸಿದ್ಧ
ಆರ ಮಗನ ಶಿವ್ಯ,
ಸಿದ್ಧ ಎಲ್ಲಿ ಹೋಗಿದ್ರಿ? ಇದನ್ನು ಮರಿಬ್ಯಾಡೋ, ಭಾಳ ಕೆಟ್ಟ ಐತಿ
ಯಾ ನಮೂನಿ ಅಂಜಿಸಿ ಬಿಟ್ಟು ಎಲ್ಲಿ ತಗೊಂಡ್ ಬಂದಿ ಡ್ರೆಸ್, ಎಲ್ಲಿ ತುಡು ಮಾಡ್ಕೊಂಡ್ ಬಂದಿ ಇವನಟ?
ಈ ಡ್ರೆಸ್.
ಕೆಟ್ಟ ಅಂಜಿಸಿ ಬಿಟ್ಟಿಪ್ಪ ನೀ ನಾನು.
ಇದ್ರ ಕತ್ತಿ ಭಾಳ ಐತಿ.
ಏನೈತಿ?
ಇಂದು ಮಧ್ಯದಾಗ ಜಗ ಬಿಟ್ಟಿನಿ ಯಾದವಾಡ.
ಹಾ.
ನಡ್ಕೋತ ಬರಾಕ್ತೀನಿ. ಇಲ್ಲಿ ಊರ್ ಹೊರಗೆ ಒಂದು ಕಳ್ಳಿಗುಡಿ ಹತ್ತೈತಿ. ಅಲ್ಲಿ ಒಬ್ಬ ದೊಡ್ಡ ಸಾಧು ನನ್ನ ದೊಡ್ಡವ ಇದ್ದ. ಗಾಂಜಾ ಸೇದಿತ್ತು. ಆಮೇಲೆ ತಿಳಿದಿ ಇವನ ಅರ್ಬಿ ಇಟ್ಕೊಂಡು ನಿದ್ದೆ ಮಾಡ್ಕೊತ ಮನೆಗಿತ್ತಪ್ಪ. ಸಾವಕಾಶವಾದ್ನಿ. ಆ ಕಾಡಿಗೆ ನೋಡಿ ಯಾರೂ ಇದ್ದಿದ್ದಿಲ್ಲ. ಪಟ್ನ ಅರ್ಬಿ ತಗೊಂಡು ಬಗಲಾಗ ಹಿಡ್ಕೊಂಬಂದು ಇಲ್ಲಿ ಬಜಿ ಮಾರೋ ಅಂಗಡಿ ಐತಿ ಹೊಳಿ ಇದು ಕೆರೆ ಮ್ಯಾಲ. ಅಲ್ಲಿ ವಾದವ್ ನಾನು ಅರ್ಬಿ ಕಳೆದು ಹೋಗೋದ್ನಿ. ಇವನು ಹಾಕೊಂಡು ವಾರು ಊರಾಗ ಬಂದು ನಾನು ಒಬ್ಬರ ಕೋನ ಹಿಡಿಬೇಕಲ್ಲ.
ಯಾ ನಮೂನಿ ಐತಿ
ಯಾರೋ ಹಿಡಿಯೋರ ಹೆಂಗೆ ಕಾಣಾಗ್ತಾನೆ ಹಾಗೆ.
ನೀನ? ತೇಟ್ ಗಳ ಮಠದ ಗುದ್ಲ್ಯಾಪ ಸ್ವಾಮಿ ಕಂಡಂಗ ಕಾಣ್ತೀನಿ ನೋಡ್ಲಿ.
ಏ ಹಂಗೆಲ್ಲ ಸಿಕ್ಕಂಗೆ ಮಾತಾಡಿ ನನಗೆ ಮರ್ಯಾದೆ ಕಳಿಬೇಡ. ಯಾಕಂದ್ರೆ ಈಗ ನಾ ದೊಡ್ಡ ಮಟ್ಟದ ಸಾಧು ಅದನೀಗ.
ಮತ್ತ್ಯಾರ ಮಕ್ಕಕ್ಕೆ ಬೂದಿ ಬೆಳಿಬೇಕಂತ ಮಾಡಿ ಹೋ ತಂದೆ?
ಏ ನಾ ಯಾರ ಮಕ್ಕಕ್ಕೆ ಬೂದಿ ಹಚ್ಚಿಲ್ಲೇ?
ಮೊದ್ಲೇ ಮಕ್ಕ ನಾನು ಅಂದ ಕಾಮಗ ಆರಾಮ್ ಸರಿ ಊರಾಗ ಇದ್ನೆ. ಏ ಓಸಿ ಆಡೋನು ಬಾ, ಓಸಿ ಆಡೋನು ಬಾ ಅಂತ ಕರ್ಕೊಂಡು ಬಂದೆ. ಓಸಿ ಒಳಗೆ ಕುಲ್ಲಾಗಿ ಮನಿ ಮಠ ಎಲ್ಲ ಮಾರ್ಕೊಂಡ ಒಡವಿ ವಸ್ತ್ರ ಏನೂ ಉಳಿದಿಲ್ಲ.
ಹಾಂ,
ಸಾಲಗಾರ ಕೈಯ ಸಿಕ್ಕ ಮರ್ಯಾದೆ ಅನ್ನೋದು ಈಟು ಉಳಿಲಿಲ್ಲ ತಂದೆ, ಈಟು ಉಳಿಲಿಲ್ಲ.
ಏನಂದಿ?
ಮರ್ಯಾದೆ ಎಲ್ಲ ಕಳ್ಕೊಂಡು ಬಂದ್ಯಾ?
ಸಾಲಗಾರ ಕೇಳಿದ್ರೆ ಮರ್ಯಾದೆ ಎಲ್ಲಾರು ಉಳಿತೈತೆ ಅಲ್ಲಿ?
ಬೆಳ್ಳೆ ಏನು ಸಾಲ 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 ಬಡ್ಕೋತೀನಿ, 10 ಪಟ್ಟು ಸಾಲ ಮಾಡಿನ. ಊರೆಲ್ಲ ಮಂದಿ ಹಿಡ್ಕೊಂಡು ಮಂದಿ ಇಲ್ಲಿ ಹನುಮಾಪುರ ಗುಡಿ ಮೇಲೆ ಕಟ್ಟಿ ಗಾವಾಗಿ ಬಡದ್ರ.
ಹಾ,
ಅಟ್ಟ ಅಲ್ಲ, 8 ನಂಬರ 9 ನಂಬರ 9 ನಂಬರ 10 ನಂಬರ್ ದೊಡ್ಡ ದೊಡ್ಡ ಸರ ಮಾಡಿ ಕೊಳ್ಳಾಗ ಹಾಕಿ ನನ್ನ ಹೊರುವಂಥದ್ದೊಂದು ಕತ್ತಿ ತಂದ ಊರೆಲ್ಲ ಸುತ್ತ ಹಾಕಿ ಕೆರೆ ಮ್ಯಾಲ ಹೋದ ಕುಂಡ್ರಿಸಿ 4 ಮಂದಿ ಮುತ್ತೈದಾರ ಕರೆಸಿ ಚೀ ತೂ ಚೀ ತೂ ಅತ್ತು ಉಗುಳಿದ್ರು ಸದ್ಯಕ್ಕ ನಾ ಏನು ಮರ್ಯಾದೆ ಕಳ್ಕೊಲಿಲ್ಲ ನಾವು.
ಒಂದು ತಪ್ಪು ಕೆಲಸ ಐತಿ ನೋಡ್ಲಿ ಅದ.
ಹೆಂಗಂದಿ?
ನಿನ್ನ ತಲೆ ಆ ಮರ್ಯಾದೆನು ವಸ್ತುನೇ ಇಲ್ಲ, ಇದಕ್ಕೇನಂದಿ?
ನಾ ಊರಾಗಿದ್ನಿಲ್ಲಿ ಆಮಲ ಅವತ್ತ.
ಹಿಂಗೆ ಮಾತಾಡಿದ್ರೆ ಏನಾಯ್ತು? ಈಗ ಊರಾಗಂತಿ ಸಾಲಗಾರ ಕೈಯಾಗ ಸಿಕ್ಕ ನಮ್ಮ ಪರಿಸ್ಥಿತಿ ಭಾಳ ಗೋಳಾಟ ಐತೆ.
ಹಾಂ
ಇದಕ್ಕೆ ಮುಂದೆ ಏನು ಮಾಡಂತಿ ಮಸಲತ್ತ ಹೇಳ ನನಗೆ.
ನೋಡು, ಒಟ್ಟ ಅಂಜಾಕ ಹೋಗ್ಬೇಡ.
ಮತ್ತು ಅನ್ಸಬೇಡತ್ತಿಯಲ್ಲೋ,
ಒಟ್ಟ ಇದುವರೆಗೆ ನಾನು ನಂಬಿದವ್ರು ನಾ ಒಟ್ಟ ಯಾರಿಗೂ ಕೆಟ್ಟ ಮಾಡೇ ಅಲ್ಲ. ಒಟ್ಟ ಚಿಂತೆ ಮಾಡಬೇಡ. ನಿನಗೊಂದು ಒಟ್ಟು ಏನಾರು ಮಾಡಿ ಒಂದು ಲೆಕ್ಕಕ್ಕೆ ಕೆಡಿವಿ ನಿನ್ನ ಮೆಟ್ಟಿ ಹಚ್ಚತ್ತನ.
ಆಟ ಮಾಡುವ ಯಪ್ಪ, ಪುಣ್ಯ ಬರ್ತತೆ.
ಹಾಂ ಒಟ್ಟ ಚಿಂತೆ. ಅದಕ್ಕೆ ನಮ್ಮ ಕಡ್ಕೊಳ್ಳೋ ಮಡಿವಾಳಪ್ಪನವ್ರು ಏನು ಹೇಳಕ್ ಬತ್ತ ಚಲೋ.
ಏನು ಹೇಳ್ಯಾರಪ್ಪ?
ಯಾಕ ಚಿಂತೆ ಮಾಡತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ.
ಯಾಕೆ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ.
ಯಾಕ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ ನೀನು, ಸುಳ್ಳತನ ಹೇಳಬಾರ್ದು ಎಲೆ ಮನವೇ.
ಆ ಕಳ್ಳತನ ಮಾಡಬಾರ್ದು ಎಲೆ ಮನವೇ ನೀನು, ಸುಳ್ಳತನ ಹೇಳಬಾರ್ದು ಎಲೆ ಮನವೇ.
ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದಾರ, ಜ್ಞಾನಿಗಳು ಬಲ್ಲಷ್ಟು ಹೇಳಿದಾರ, ಅಲ್ಲಂತ ಅನ್ನಬ್ಯಾಡ
ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ ಅಲ್ಲಂತನ ಬ್ಯಾಡ ಎಲೆ ಮನವೇ,
ಯಾತರ ಸುಖವಿಲ್ಲ.
ಬ್ಯಾಡ ಎಲೆ ಮನವೇ. ಯಾಕೆ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಮನವೇ.
ಅಲ್ಲೋ ಸಿದ್ಧ, ಒಬ್ಬ ಯಾವ ಕರಿ ಕೊಟ್ಟ ಮನುಷ್ಯ ಅಚ್ಕೊಮ್ಮೆ ಇಚ್ಕೊಮ್ಮೆ ಹನಿ ಕಾಕಾಕತ್ತಾನು,
ಯಾವ ಉಪ ಮತ್ತು ನಮ್ಮ ಸಾಲಗಾರ ಕಾಟ ಒಂದು ಭಾಳ ಐತಿ. ಮತ್ತೆ ಇಲ್ಲಿ
ಯಾವ ಇರ್ಬೇಕವ?
ಎಲ್ಲಿದಾನು?
ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತಿದೆ ಅಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ.
ಇವ್ ನನಗೆ ಕೊಟ್ಟ ಕಾಲು ಬಂತು.
ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋದ ಮೇಲೆ ಯಾರು ಯಾರ ಹೊಲ ಯಾರ
ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಯಮ
ಬಂತು ಮರಣದ ಕಾಲ,
ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಇಲ್ಲ.
ಛೇ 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 ಛೇ. ಒಬ್ಬ ಉದ್ರಿ ಬಾಕಿ ಬಡ್ಯಾನ್ರಿ, ಇಲ್ಲಿ ಆಲ್ಬಳಗಿ ಬಂದಾನತ್ತ ಆಲ್ಬಳಕ. ಅದಕ್ಕೆ ಅವನ ಹುಡುಕ್ಯಾಡ್ಕೋತ ಬಂದಾರಿ. ಮೂರು ಮಂದಿ ಅದಾರ್ರಿ ಅವರು. ಸಿದ್ದು ಒಬ್ಬ, ಸಂಗಾನ ಒಬ್ಬ, ಗಾಣಿಗ್ಯಾರ ಸುರೇಶ್ ಒಬ್ಬ. ಒಟ್ಟು ಉದ್ರಿ ಮಾಡ್ತಾರ್ರಿ. ಯಾವ್ದಾರು ಊರ ಕಾರ್ಯಕ್ರಮ ಇತ್ತು ಪರಾರಿ. ಮತ್ತೇನು ಚಪಾತಿ ಮತ್ತು ಜುನ್ಕ ಗಾಂವ್ ತಂಗ ಬಡಿತಾರೋ. ಇವತ್ತೊಂದು ದಿವ್ಸ ಕಳೆದ ಮರು ದಿವ್ಸ ಮತ್ತೆ ಮಂದಿನ ಹಾಕಾಕಿ ಅದ್ರೊಳಗೆ ಬಂದ ಬರ್ತಾರ್ರಿ ಅವ್ರು. ಛೇ ಛೇ, ಅವ್ನು ಸಿದ್ಧ ಇಲ್ಲೇ ಎಲ್ಲೇ ಇದ್ದು ಗಪ್ರ ನೋಡ್ತರು.
ನಾವು ಇವತ್ತು ಮಧ್ಯಾಹ್ನದಾಗ ಬಂದ ಗೌಡ್ರ ಮನ್ಯಾಗ ಒಂದು ಮೂರ್ನಾಲ್ಕು ಹೋಳ್ಗೆ ಬಡಿದ್ವಿ ರೀ. ಹೊಟ್ಟೆ ಯಾಕೋ ಕಾಟು ಕೊಟ್ಟು ಕಾಟು ಕೊಟ್ಟು ಕಾಟು ಕೊಟ್ಟು ಮಾಡಾಕತ್ತೈತಿ.
ಆದ್ರಿ.
ಯಾವಾಗ ಬರ್ತೈತಿ ಯಾವಾಗೆಲ್ಲ ಗೊತ್ತಿಲ್ಲ. ಒಂದಿಟ್ಟು ಏರ್ ಪಾಸ್ ಬಿಟ್ಟಿವಿ ಅಂದ್ರೆ
ಏ ಸಿದ್ಧ ಎಲ್ಲಿ ಹೋದು?
ಸರಿ ಆಕತಿ.
ಇಲ್ಲೇ ನಿಂತಿದ್ದೀಯ ಅತ್ತಾರ.
ಹಿಂಗ್ಯಾಕೆ ಮಾಡಕತ್ತಿರು?
ಏನ್ ತಿಂದಿವೋ ಯಪ್ಪ.
ಏ ಪರಾಣಿ ಯಾರನಾರ ಕೊಂದಿಟ್ಟಿನಿ ಗಾವಂಗ ಜುನಕ ಕಟಕ್ ರೊಟ್ಟಿ ಬಡ್ದೇನ ಮತ್ತೇನೈತಿ?
ಏ
ತಳದಾಗ ಹೋಳಿಗೆ ಬಿದ್ದಾವ,
ನಾ ಅದಕ್ಕ ಮುಂದೆ ಕುಂಡಿರ್ತಾನ ಅಣ್ಣು ನಿನಗ.
ಚಜಕದ ಹೋಳಿಗೆ.
ಅದ ಅದ ಮುಂಜಾನೆ ಬಾರಾಕ ಬಂದಿರಿ, ಕೇಳಿರೇನು ಎರಡು ಟೈಮ್ ಅಂದ್ರೆ ಕೇಳಿ ತನ್ನದಪ್ಪ.
ಮೂರನೇ ಟೈಮ್ ಅಪ್ಪ.
ಏ ಸಿದ್ಧ, ನಮ್ಮ ಅಂಗಡಿ ಬಾಕಿ ಕೊಡ್ತಾರೆ ಅಂತೇಳಿ ನನಗೆ ಹೇಳಿ ನಿನ್ನ ಮಂಗ್ಯಾ ಬುದ್ಧಿ ತೋರಿಸಿ ಇಲ್ಲಿ ಬಂದು ಕೂತಿ ನಮ್ಮ ಬಾಕಿ ಕೊಡು, ನಮ್ಮದು ಹಣ ಕೊಡು ನೀವು ಒಟ್ಟ.
ಗುರುಗಳ, ಇವಂತಿ ನಾನು ಕಾಡಕತ್ತ, ಹೆಂಗಾರ ಮಾಡಿ ಕಾಪಾಡು ತಂದೆ, ನಿನ್ನ ಕೈ ಮುಗಿದು ಕೇಳ್ಕೊತನಪ್ಪ ಯಪ್ಪ, ಹೆಂಗಾರ ಮಾಡಿ ಕಾಪಾಡು.
ಲೇ ಲೇ ಉದ್ರಿ ಅಂತ ಹೇಳಿ ಒಯ್ದವ ನೀ. ಆ ಪಾಪ ಸ್ವಾಮಿಗಳು ಸನ್ಯಾಸಿ ಆದವ್ರು, ಅವ್ರದ್ದು ಮೊದಲ ಮೇ ಮೇಲೆ ಬರೋಣ ಈ ಸ್ಟೇಜ್ಗೆ ಬಂದಾರ ಅವ್ರು. ಅವ್ರ ಪಾದ ಹಿಡಿದು ಹಿಡ್ದದ ಅವ್ರದ ಬೂಟ್ ಹಾಕೊಳಕ್ ಬರುವತ್ ಬರೀ ಕಾಲ್ಪಿರಿಟ ಹಾಕೊಂಡ್ ಬಂದಾರ. ನೋಡ ಎಬ್ಸಿ ನೋಡ, ಅದಕ್ಕ ನಮ್ದು ಬಾಕಿ ಕೊಟ್ಟು ಹೋಗು.
ನೋಡಿ ನಳಪ್ಪ. ಎಲ್ಲೋ ಭಕ್ತರ್ಯ, ಹೀಗೆಲ್ಲ ನೀವು ಗಲಾಟೆ ಮಾಡಿದ್ರೆ ನಾವು ಏಕಾಗ್ರತೆಗೆ ಭಂಗ ಬರ್ತೈತಿ. ನಿಮ್ಮ ವಿಷಯ ಏನನ್ನೋದು ಇಬ್ಬರು ಕೂಡಿ ವಿಸ್ತಾರವಾಗಿ ನಾನು ತಿಳಿಸಿದ್ರಿ ಅಂದ್ರೆ ನಾವೊಂದು ಸ್ವಲ್ಪ ಕುತ್ಕೊಂಡು ವಿಚಾರ ಮಾಡಿ ಒಂದು ಯೋಗ್ಯ ಪರಿಹಾರ ದೊರಕಿಸ್ತೇನೆ.
ಹಾಂ ರೀ,
ಯಾಕೆ ಸುಳ್ಳ ಗಲಾಟೆ ಮಾಡಾಕತ್ತೀರಿ?
ಎಲ್ಲಿ ಪರಿಹಾರ ತಂದೆ, ಎಲ್ಲಿ ಪರಿಹಾರ? ಈ ಮಗ ಒಂದ ವಾರ ಅಂತ ಹೇಳಿ ಒಂದು ವರ್ಷ ಆಗಾಕ ಬತ್ತ ಬಾಕಿ ಕೊಡುವಲ್ಲ, ಇಲ್ಲಿ ಆಲ್ವಳಿಗೆ ಬಂದಾನ ಅಂತೇಳಿ ಸುದ್ದಿ ಬತ್ತ.
ಸಾವ್ಕಾಸ ಸಾವ್ಕಾಸ.
ಅದಕ್ಕೆ ಬಂದ ಇಲ್ಲಿ ಹುಡುಕ್ಯಾಡಕತ್ತಾರ್ರಿ. ಅದಕ್ಕೆ ನಾವು ಉದ್ರಿ ಕೊಟ್ಟದಕ್ಕೆ ಏನು ತಪ್ಪನ್ರಿ?
ಎಲ್ಲೋ ಭಕ್ತ, ಒಬ್ಬರು ದುಡ್ಡು ಮುಣುಗಿಸೋದು ಭಾಳ ಬಾಪಲ್ ಕೆಲಸಪ್ಪ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜ್ಞಾನ ಮಾರ್ಗ ಹಿಡಿದು ನಡಿಬೇಕ. ಒಂದು ವೇಳೆ ಈ ಜನ್ಮದಾಗ ನೀ ಮತ್ತೊಬ್ಬರ ದುಡ್ಡು ಮುಳುಗಿಸಿದೆ ಅಂದ್ರೆ ಮುಂದಿನ ಜನ್ಮದ ಮಗನ ನಾಯಾಗಿ ಹುಟ್ಟಿ ಅವ್ರ ಮನೆ ಮುಂದೆ ಋಣ ತೀರಿಸ್ಬೇಕಾಕತಿ. ಅದಕ್ಕೆ ಪರಿಹಿತಾರ್ಥಯ ಇಡೂ ಶರೀರ ಎಂಬಂತೆ ಶ್ರೀಮಂತರು ನಿನ್ನ ಆಪತ್ಕಾಲದಾಗ ದುಡ್ಡು ಕೊಟ್ಟು ಸಹಾಯ ಮಾಡಿರ್ತಾರೆ. ಅವ್ರು ಕೇಳಿದಾಗ ಅವ್ರ ಹಣ ನೀ ಕೊಟ್ಟಿ ನಿನಗೆ ಮುಕ್ತಿ ಸಿಗ್ತೈತಿ ಮಗನ.
ದೊಡ್ಡ ವೇದಾಂತಗೇನು ಮಗ ಇವ.
ಇಲ್ಲಿ
ಸರಿ ರೀ ಅಪ್ಪ, ನಿಮ್ಮ ಮಾತಿಗೆ ಒಪ್ಕೋಬಹುದನ್ರಿ. ಆದ್ರೆ ಈ ಮಗ ಹಂಗ ಮಾಡ್ತಾನಂದ್ರಿ ಲುಚ್ಚ, ನಮ್ದು ಬಾಕಿ ಮುನುಗಂಟು ಮಾಡೋ ಪ್ಲಾನ್ ಕೈಲಿ ಬರ್ದು ಕೊಟ್ಟಾನ್ರಿ ಅವ.
ಶಾಂತಿ ಶಾಂತಿ ಶಾಂತಿ. ನೋಡು ಭಕ್ತ, ನೀನು ತುಂಬ ತಿಳ್ಕೊಂಡಿದ್ದೀಯ. ಈ ಸಿದ್ದಪ್ಪ ನಮ್ಮ ಸದ್ಗೋತಾಮೃತವನ್ನು ಕೇಳಿದಾಗಿನಿಂದ ಹಂಗೆ ಮಾಡಬೇಡಪ್ಪ, ಗಟ್ಟಿ ನಿಂದ್ರ. ತನ್ನ ದುರ್ಗುಣಗಳನ್ನೆಲ್ಲ ಬಿಟ್ಟು ಬಿಟ್ಟಿದ್ದಾನ. ತಾನು ನಿರ್ಗತಿನಾಗಿ ತಿರುಗಿದ್ರೂ ಪರವಾಗಿಲ್ಲ, ತನ್ನ ಇದ್ದ ಹೊಲ ಮನಿ ಎಲ್ಲ ಮಾರ್ಯಾರು ಸಹಿತ ಎಲ್ಲರಿಂದನೂ ಋಣಮುಕ್ತನಾಗಿ ನನ್ನ ಶಿಷ್ಯತ್ವ ವಹಿಸಿತನ ಹೇಳ್ತೆ ಇದೇ ಈಗ ವಾಗ್ದಾನ ಮಾಡಿದ್ದಾನ. ಅದಕ್ಕೆ ಇವಾಗ ಒಂದು 3 ದಿವಸ ಕಾಲಾವಕಾಶ ಕೊಡ.
ನಿಮಗ್ರೆ ಚೇಚೆ ಇವ್ರ ಮ್ಯಾಗ ಒಟ್ಟ ನಮ್ಮದು ವಿಶ್ವಾಸ ಇಲ್ರಿ ಅಜಾರ.
ಅಷ್ಟೊತ್ತಾಗ ನಾವು ಎಲ್ಲಾರ ಪರಾರಾಗಿ ಹೋಗ್ತೀವಿ.
ಸುಳ್ಳ ನಿಮಗೂ ಇನ್ನು ಹೇಳಿ ಬೇಡ ಬೇಡ, ನಾವು ಒಟ್ಟು ಅವನು ಬಿಡುದಿಲ್ರಿ.
ನೋಡು ಭಕ್ತ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಶ್ಚಾತ್ತಾಪ ಅನ್ನೋದೊಂದು ಇದ್ದೇ ಇರ್ತೈತಿ. ತಾನು ಮಾಡಿದ ತಪ್ಪನ್ನು ಅರಿತು ತಾನು 4 ಹನಿ ಕನ್ಯಾನ ನೀರು ಸುರಿಸಿಬಿಟ್ರೆ ಸಾಕ, ಅವನ ಪಾಪಗಳೆಲ್ಲ ಸುಟ್ಟು ಹೋಗೋದ ಸಂದೇಹವಿಲ್ಲ. ನೋಡು, ಇವನ ಮ್ಯಾಲೆ ನಿನಗೆ ವಿಶ್ವಾಸ ಇದ್ರ ಬಿಟ್ಟು ಬಿಡಿ ಇವನು. ನನ್ನ ಮುಖನಾದ್ರೂ ನೋಡಿ ಇವಾಗ ಒಂದು 3 ದಿವಸ ಕಾಲಾವಕಾಶ ಕೊಡ. ಒಂದು ವೇಳೆ ಇವ್ ನಿನ್ನ 3 ದಿನದಾಗ ನಿನ್ನ ಹಣ ಕೊಡದ ಹೋದ್ರ ನಾನಾ ಅದಕ್ಕೆ ಪ್ರತ್ಯೇಕ ಬಡ್ಡಿ ಹಾಕಿ
ನಿಮ್ಮ ಕೈಯಾಗ ಕೊಡ್ತಾರ್ರಿ, ಏನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ ಶೆಟ್ರ.
ಆಯ್ತ್ರಿ ಅಪ್ಪ, ಸರಿ. ನಿಮ್ಮ ಮಾತಿಗೆ ದೊಡ್ಡವ್ರ ಮಾತು ಒಪ್ಕೋಬೇಕಲ್ರಿ. ಮೊದಲ ಕಪ್ಪನಿ ಬೇರೆ ಹಾಕಿರಿ ಹೊತ್ನ್ಯಾಗ,
ಹಾ
ನಂಬಬೇಕ್ರಿ ಸಿದ್ಧ. 3 ದಿನದಾಗ ನಾನು ದುಡ್ಡು ಬರ್ಲಿಲ್ಲ ಅಂದ್ರ ಇನ್ ಮತ್ತೆ ಯಾವ ಊರ್ದ ಹೋಗ್ಳೈತ್ ನೋಡ.
ಚಿಂತೆ ಬಿಡ್ರಿ, ಚಿಂತೆ ಬಿಡ್ರಿ ನೀವು.
ಏನು ವಿಚಾರ ಮಾಡಬೇಡ. 3 ದಿನದಾಗ ಒಂದು ವೇಳೆ ಈ ಸಿದ್ಧ ನಿನ್ನ ಹಣ ಕೊಡದ ಹೋದ್ರ ಮುಂದಿನ ಜನ್ಮದಾಗ ಈ ಮಗ ಕರಿಕಾಗಿ ಹುಟ್ಟಿ ಅವನ ಮ್ಯಾಲೆ ಶಾಪ ಹಾಕಿಬಿಡ್ತಾನ.
ಹಾ ಆಗ್ಲಿ, ಈ ಮಗ ಕರಿಕಾಗ್ಲಿ, ಮೊದಲು ಕರಿಕಾಗ್ಲಿ. ಇವ ಮನುಷ್ಯ ಆಗಿಯೂ ಉಪಯೋಗ ಆಗೇ ಇಲ್ಲ, ಇನ್ನು ಕರಿಕರಿ ಆಗಿ ಹುಟ್ಲಿ ಇವ.
ನೀನು ಬಿಡಬೇಡ. ಇವು ಕರಿಕಾಗಿ ಹುಟ್ಟಿದ್ರ ನೀ ಕತ್ತಾಗಿ ಹುಟ್ಟಿ ಬಂದು ಈ ಕರಿಕಿನ ಪಾರ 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 ಹರ್ಕೊಂಡು ತಿಂದು ಮೇದ ಬಿಡ.
ಹಾ ಓ ಅಯ್ಯೋ ಯಪ್ಪ, ಉದ್ರಿ ಕೊಟ್ಟು ಮತ್ ನಾ ಕಾಯ್ತಾಗಿ ಹುಟ್ಟುದ?
ಏ ಹುಟ್ಟಬೇಕು ಮತ್ತ.
ಹಾ, ಮತ್ತ ಋಣ ತಿರ್ಬೇಕಂದ್ರ ಹಂಗೈತನ?
ಏ ಹುಟ್ಟಿದ್ರ ಹುಟ್ಟು ಅಲ್ಯಾಕ ಆ ಮಗನ ಬಾಟಿ ಧರಿಸ್ಲತ್ತಿತ್ತಾನೆ ಕಚ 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 ಕಚ.
ಸಾವಕಾಶ ಮಾಯಕ ತಿಂದಿಗಿಂದಿ.
ಇನ್ನ ತುದಿ ತುದಿ ಕಡ್ಕೋತಾನ, ತುದಿ ತುದಿ.
ನಮ್ಮದ
ಯಾಕ ನೀವು ಸ್ವಾಮಿಗಳಾಗಿ ಕರಿಕಾಗಿರ್ತಿರ್ಲ.
ಈ ಕಡ್ದು ಕಡ್ದ ಹಿಂಗೆ ಮಂಡಾಗೈತಿ ಅದು.
ಏನ್?